ಜೈಲಿನಲ್ಲಿ ಸಿಗರೇಟ್ ಸೇದ್ತಾ ಇದ್ದಾರೆ ಅಂದ್ರೆ ವ್ಯವಸ್ಥೆ ಯಾವ ರೀತಿಯಾಗಿ ಕೆಟ್ಟಿದೆ, ಗೃಹ ಸಚಿವರು ಸಂಪೂರ್ಣವಾಗಿ ಫೇಲ್ ಆಗಿದ್ದಾರೆ ಈ ವಿಚಾರದಲ್ಲಿ. ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ಗೆ ಈಗ ನಟ ಚೇತನ್ ಕಿಡಿಕಾರ್ತಾ ಇದ್ದಾರೆ. ಫಸ್ಟ್ ಟೈಮ್ ಇದು. ರಾಜ್ಯದಲ್ಲಿ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಬೇಕು. ಆಡಳಿತ ವ್ಯವಸ್ಥೆ ಭ್ರಷ್ಟಾಚಾರದಿಂದ ತುಂಬಿ ತೊಳಕಾಡ್ತಾ ಇದೆ. ಜೈಲಿನಲ್ಲಿ ಸಿಗರೇಟ್ ಸೇದ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ನಟ ಚೇತನ್.
ದರ್ಶನ್ ಅವರಿಗೆ ರಾಜ್ಯ ಅತಿಥಿ, ನೀವು ಸಹ ಅದು ಫೋಟೋ ನೋಡಿದ್ರ, ಈ ಒಂದು ವಿಚಾರಕ್ಕೆ ಏನು ಹೇಳ್ತಾರೆ ಸರ್ ಅಂತ ಸರ್ಕಾರ ಬಗ್ಗೆ?
ಇಲ್ಲ, ಆ ಫೋ ಇವಾಗ ಪ್ರಿಸನ್ಗಳಲ್ಲಿ, ಜೈಲ್ಗಳಲ್ಲಿ ನಾವು ನೋಡಿದ್ವಿ, ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ನಾವು ಕೇಳ್ಪಟ್ಟಿದ್ದೀವಿ. ಏನು ಕೇಳ್ಪಟ್ಟಿದ್ದೀವಿ ಅಂದರೆ, ಎಷ್ಟೋ ಒಂದು ದುಡ್ಡಿರೋರು, ಪ್ರಭಾವ ಇರೋರಿಗೆ ಬೇರೆ ಬೇರೆ ಥರ ಸವಲತ್ತು ಸಿಗುತ್ತೆ. ನಾನು ಕೂಡ ನೋಡ್ತಾ ಇದ್ದೆ. ಆ ಮುಂಚೆನೂ ಕೂಡ ದರ್ಶನ್ ಅವ್ರಿಗೆ ಒಂದು ಮಂಚ ಕೊಟ್ಟಿದ್ದಾರೆ, ಟಿ ವಿ ಕೊಟ್ಟಿದ್ದಾರೆ, ನಾನ್ ವೆಜ್ ಸಿಗುತ್ತೆ. ಇದೆಲ್ಲ ನಮಗೆ ಸಿಗಲಿಲ್ಲ. ಆಮೇಲೆ ಆ ಫೋಟೋನಲ್ಲಿ ಆ ಫೋಟೋನಲ್ಲಿ ಏನಿದೆ ಅಂದರೆ ಒಂದು ಚೇರಲ್ಲಿ ಕೂರ್ಸಿದ್ದಾರೆ. ನಾವು ನೋಡಿ ಗೆಳೆಯ, ನಾವು ಆ ಜೈಲ್ನಲ್ಲಿ ಇದ್ದಾಗ ಸಾವಿರಾರು ಜನ, ಎರಡು ಸರಿ ಜೈಲ್ಗೆ ಹೋಗಿದ್ದೀನಿ. ಆ ಸಿಮೆಂಟ್ ಮೇಲೆ ಕೂತಿ ಕೂತಿ ಮಲಗಿ ಮಲಗಿ ಆಚೆ ಬರೋಕ್ಕಾಗದೆ ಇಲ್ಲೆಲ್ಲ ನೋವು ಬಂದ್ಬಿಡುತ್ತೆ. ಇವರು ಕುರ್ಚಿ ಕೊಟ್ಟಿದ್ದಾರೆ. ಕುರ್ಚಿ ಕೊಟ್ಕೊಂಡು, ಕಾಫಿ ಮಗ್ನಲ್ಲಿ ಟೀ ಕೊಟ್ಕೊಂಡು, ಟೇಬಲ್ ಇಟ್ಕೊಂಡು, ಕಾಫಿ ಟೀ ಅದು ಯಾವುದೂ ಸಿಕ್ಕಿಲ್ಲ, ಸಿಗರೇಟ್ ಇದ್ಯಾವುದೂ ಸಿಕ್ಕಿಲ್ಲ ನಮಗೆ, ಸಾವಿರಾರು ಜನಕ್ಕೆ ಸಿಕ್ಕಿಲ್ಲ. ಸೊ ಇದು ಖಂಡಿತ ಇದು ಪ್ರಭಾವದಿಂದ ಸಿಕ್ಕಿದೆ. ಅದನ್ನ ಸುಧಾರಣೆ ಮಾಡ್ತಾರೆ ಅಂದ್ರೆ ಒಳ್ಳೇದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಈ ಹೋಮ್ ಮಿನಿಸ್ಟರ್ ಅವರು ಮಾಡ್ತಿರೋದು ಒಳ್ಳೇದು. ಆದರೆ ಅವರು ಒಂದೆಲ್ಲೋ ಒಂದ್ ಕಡೆ ಅವರ ಗಟ್ಟಿ ಐರನ್ ಫಿಸ್ಟು, ಒಂದು ಕಬ್ಬಣದ ಮುಷ್ಟಿ ತೋರಿಸ್ತಾ ಇರ್ಬೋದು. ಆದ್ರೆ ಯಾವಾಗ ಅವ್ರ ಪಕ್ಷದ ಯಾರಾದ್ರೂ ಭ್ರಷ್ಟಾಚಾರದ ವಿಚಾರ ಯಾವ್ದಾದ್ರು ಮಾಡಬಾರದಿದ್ರೆ ಆ ಕಬ್ಬಣದ ಮುಷ್ಟಿ ಕಳೆದೋಗಿ ಆ ವ್ಯವಸ್ಥೆ ಪರವಾಗಿ ನಿಂತ್ಕೊಂಡ್ಬಿಡ್ತಾರೆ ಅವ್ರು.
ಸರ್ ನೀವು ಸಹ ಅಲ್ಲ, republic kannada ಒಂದ್ಸತಿ ಇಂಟರ್ವ್ಯೂ ಮಾಡಿ ನೀವು ಸಹ ಹೋಗಿದ್ರೆ ನಾನು ಒಂದು ಕಾಫಿ ಸಹ ಸಿಕ್ಕಿಲ್ಲ ಅಲ್ಲಿ ಅಂತ ಹೇಳಿದರೆ
ಖಂಡಿತ ಸಿಕ್ಕಿಲ್ಲ. ಒಂದು ಕಾಫಿ ಸಿಕ್ಕಿಲ್ಲ, ಒಂದು ಟೀ ಸಿಕ್ಕಿಲ್ಲ, ಒಂದು ಕುರ್ಚಿ ಸಿಕ್ಕಿಲ್ಲ, ಒಂದು ಒಂದು ಕರವಸ್ತ್ರ ಸಿಕ್ಕಿಲ್ಲ, ಒಂದು ಮಗ್ ಸಿಕ್ಕಿಲ್ಲ, ಒಂದು ಸಿಗರೆಟ್ ಸಿಕ್ಕಿಲ್ಲ, ಯಾವುದೂ ಸಿಕ್ಕಿಲ್ಲ ನಮಗೆ. ಆದ್ರೆ ಆಮೇಲೆ ನೀವು ಒಂದು ಸಮ ಸಮಾಜಕ್ಕೋಸ್ಕರ ಅಂದ್ರೆ ಯಾರು ನಿಜವಾಗ್ಲು ಬರೀ ಶ್ರೀಮಂತರ ಪ್ರಭಾವ ಇರೋರು ಮಾತ್ರ ಕೊಟ್ಬಿಟ್ಟು ಬೇರೆಯವ್ರಿಗೆಲ್ಲ ಕಷ್ಟ ಅನುಭವಿಸ್ಬೇಕು ಅಂದ್ರೆ ಅದು ಎಲ್ಲಿ ನ್ಯಾಯ ಇದೆ? ಮತ್ತೆ ಇವ್ರಿಗೆ ಒಂದು ಮಂಚನೂ ಕೊಟ್ಟಿದ್ರಂತೆ, ಟಿವಿನೂ ಕೊಟ್ಟಿದ್ರಂತೆ, ನಾನ್ ವೆಜ್. ನಮಗೆ ಶುಕ್ರವಾರ ಒಂದು ಲಡ್ಡು ಸಿಗೋದು, ಅದೇ ನಮಗೆ ಸ್ಪೆಷಲು, ಅದು ಎಲ್ಲರಿಗೂ ಸಿಗುತ್ತೆ. ಅದು ಬಿಟ್ರೆ ಇವ್ರಿಗೆಲ್ಲ ಬೇರೆ ಬೇರೆ ಸ್ಪೆಷಲ್ ಟ್ರೀಟ್ಮೆಂಟ್ ಅಂದ್ರೆ ಅದು ನಾವು ಖಂಡಿತ ಒಪ್ಪಲ್ಲ.
ಸರ್ ಬೇರೆ ಸರ್ ಬೇರೆ ಕಡೆ ಶಿಫ್ಟ್ ಮಾಡಿದ್ರಿ ಈಗ ಎಲ್ಲರನ್ನ.
ಜನರಿಗೂ ಬಹಳ ಆಕ್ರೋಶ ಬಂದಿದೆ. ಬೇರೆ ಕಡೆ ಶಿಫ್ಟ್ ಮಾಡಿರೋದು ಒಳ್ಳೆ ಬೆಳವಣಿಗೆನೆ. ಆಮೇಲೆ ಒಂಬತ್ತು ಜನ ಆಫೀಷಿಯಲ್ಸ್ನ ಅವರು ರದ್ದು ಮಾಡೋದು ಒಳ್ಳೆ ಬೆಳವಣಿಗೆ. ಬಟ್ ಎಷ್ಟು ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಈ ಒಂದು ಈ ಒಂದು ಜೈಲ್ ವ್ಯವಸ್ಥೆನ ಸುಧಾರಣೆ ಮಾಡ್ತಾರೆ, ನಿಜವಾಗ್ಲೂ ಒಂದು ಸಮ ಸಮಾಜದ ಪರ ಮಾಡ್ತಾರೆ, ಅದನ್ನ ನಾವು ನೋಡಬೇಕು. ಈ ಒಂದು ಘಟನೆಯಿಂದ ಒಮ್ಮೆ ಅದನ್ನ ತೆಗೆದುಹಾಕಿದ ತಕ್ಷಣ ಸರಿ ಹೋಗಲ್ಲ, ಅದನ್ನ ಒಂದು ದೊಡ್ಡ ಮಟ್ಟದ ಸುಧಾರಣೆ ಮಾಡಬೇಕು. ಈ ಬೇರೆ ಕಡೆ ಬಳ್ಳಾರಿಗೆ ಹಾಕಿರೋದು ಒಳ್ಳೇದು, ಅಲ್ಲೂ ಸೌಲಭ್ಯ ಸಿಗ್ಬೋದು ಅವ್ರಿಗೆ, ನನಗೆ ಗೊತ್ತಿಲ್ಲ. ಬಟ್ ಈ ಫ್ರೀ ಈ ಒಂದು ಪರಪ್ಪನ ಅಗ್ರಹಾರದಲ್ಲಿ ಖಂಡಿತ ಇನ್ಫ್ಲೂಯೆನ್ಸಿಂದ ಮತ್ತೆ ಅವ್ರ ಜೊತೆ ನಿಂತಿರೋರೆಲ್ಲ ಯಾರು ಲೈಫ್ ಸೆಂಟೆನ್ಸ್ ಪಡೆದು ಜೀವಾವಧಿ ಶಿಕ್ಷೆ ಇರೋರು, ಭೂಗತ ಲೋಕದ ಏನೇನೋ ಮಾಡಬಾರದು ಮಾಡಿರೋರು. ಅಲ್ಲಿ ಜೈಲ್ನಲ್ಲಿ ಸಣ್ಣ ಪುಟ್ಟ ಒಂದು ರೀತಿ ಕಳ್ತನ ಮಾಡೋರು, ಸಣ್ಣ ಪುಟ್ಟ ಏನೋ ಒಂದು ಭ್ರಷ್ಟಾಚಾರ ಸಿಗಾಕೊಂಡ್ರು ಅಥವಾ ಏನೂ ತಪ್ಪು ಮಾಡಿಲ್ದಿರೋರು ಸಹ ಇರ್ತಾರೆ. ಅವ್ರ ಜೊತೆ ಸ್ನೇಹ ಮಾಡ್ಕೊಂಡಿಲ್ಲ. ಜೀವ ಪೂರ ಮಾಡಬಾರ ಶಿಕ್ಷೆ ಆಗಿರೋ ಮಾಡಬಾರ್ದು ಮಾಡೋ ಭೂ ಭೂಗತ ಲೋಕದ ವ್ಯಕ್ತಿಗಳ ಜೊತೆ ಸ್ನೇಹ ಮಾಡಿದ್ದಾರೆ ಅಂದ್ರೆ ಅವರ ಮನಸ್ಥಿತಿ ಏನಿರ್ಬೇಕು, ಅವ್ರ ಆಲೋಚನೆ ಏನಿರ್ಬೇಕು ಅಂತ ನಮಗೆ ಗೊತ್ತಾಗುತ್ತೆ.
Okay sir, thank you sir, thank you sir.
Thank you, thank you, thank you, thank you.
Yes, ಇದಿಷ್ಟು ನಟ ಚೇತನ್ ಅವರ ಮಾತಾಯ್ತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ವೀರೇಶ್, republic Kannada, ಬೆಂಗಳೂರು.
ಮಾಡ್ಕೋತಾ ಇದ್ದಾರೆ.
ಓಕೆ,
ಅತ್ತ ಬಳ್ಳಾರಿ ಕಡೆ ನೋಡಿದ್ರೆ ಬಳ್ಳಾರಿಯಲ್ಲಿ ದರ್ಶನ್ ಹೋಗುವಂತ ಆ ಕೇಂದ್ರ ಬಂದಿಖಾನೆ ಅಲ್ಲೂ ಕೂಡ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಲಕ್ಷ್ಮಿ.
ರೈಟ್, ಓಕೆ. ಹಾಗೇನೆ ಕೇಸ್ನಲ್ಲಿ ಇನ್ನೂ ಕೆಲವು ಸಾಂದರ್ಭಿಕ ಸಾಕ್ಷ್ಯಗಳ ಹೇಳಿಕೆ ಬಾಕಿ ಇದೆ, ಇನ್ನೊಂದಷ್ಟು ಹೇಳಿಕೆಗಳನ್ನ ಪಡ್ಕೊಳ್ಳುವಂಥದ್ದು ಬಾಕಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನು ರಿಮಾಂಡ್ ಅರ್ಜಿಯಲ್ಲಿ ಸಾಕಷ್ಟು ಅಂಶಗಳಿದೆ, ಪ್ರಮುಖವಾಗಿ ಎಂಟು ಅಂಶಗಳು. ಅಗತ್ಯ ಇದ್ದರೆ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಬೇಕಿದೆ. ಜಡ್ಜ್ ಮುಂದೆ ಕೂಡ ಹೇಳಿಕೆ ದಾಖಲಿಸಿಕೊಳ್ತಾರೆ ಕೆಲವೊಂದ್ ಸಾರಿ, ಅಂದ್ರೆ ಅದು ಬಹಳ ಅಧಿಕೃತವಾದಂತ ಒಂದು ಹೇಳಿಕೆ ಆಗತ್ತೆ. ಒನ್ ಸಿಕ್ಸ್ಟಿ ಫೋರ್ ಸದ್ಯ ಆರೋಪಿಗಳಿಗೆ ಜಾಮೀನು ನೀಡಿದ್ರೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಇರತ್ತೆ. ವೆರಿ ಕ್ಲಿಯರ್, ಇವರೆಲ್ಲ ಇನ್ಫ್ಲೂಯೆನ್ಷಿಯಲ್ ಪೀಪಲ್, ಹಾಗಾಗಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಾರೆ. ವ್ಯವಸ್ಥಿತ ರೀತಿಯಲ್ಲಿ ಸಾಕ್ಷ್ಯ ನಾಶ ಮಾಡುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೋಡಿ, ಒಂದು ಜೈಲಲ್ಲೇ ಎಷ್ಟು ಪ್ರಭಾವ ಬೀರಿ ಇವರು ಹೆಂಗೆ ಮೆರಿತಾರೆ, ಅಂಥದ್ರಲ್ಲಿ ಹೊರಗಡೆ ಬಂದ್ರೆ ಇವರು ಸಾಕ್ಷ್ಯ ನಾಶ ಮಾಡೋದಿಲ್ವಾ? ಸಹಜವಾಗಿಯೇ ನಮಗೆ ಈ ಪ್ರಶ್ನೆ ಬರುತ್ತೆ. ಅದನ್ನೇ ರಿಮಾಂಡ್ ಕಾಪಿಯಲ್ಲೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಅದೇ ರೀತಿ ಪ್ರಭಾವಿ ಆರೋಪಿ ಮೃತನ ಕುಟುಂಬಕ್ಕೆ ಆ ಬೆದರಿಕೆ ಹಾಕುವ ಆಮಿಷ ಕೂಡ ಇದೆ. ಇನ್ನು ಯಾರೆಲ್ಲ ಇದ್ದಾರೆ, ರೇಣುಕಾಸ್ವಾಮಿ ಕುಟುಂಬ ಏನಿದೆ ಅಲ್ಲಿ ಹೋಗಿ ಬೆದರಿಕೆ ಹಾಕ್ಬೋದು ಅಥವಾ ಇನ್ನೇನಾದ್ರೂ ಮಾಡ್ಬೋದು. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ರಿಮಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಎಫ್ ಎಸ್ ಎಲ್ ವರದಿಯಲ್ಲಿ ಆರೋಪಿಗಳ ಪಾತ್ರ ಕೂಡ ಸಾಬೀತಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಟೆಕ್ನಿಕಲ್ ಎವಿಡೆನ್ಸ್ ಬಗ್ಗೆ ಇನ್ನಷ್ಟು ರಿಪೋರ್ಟ್ಗಳು ಬರೋದು ಬಾಕಿ ಇದೆ, ಹಾಗಾಗಿ ಅದೆಲ್ಲ ಬರಬೇಕು. ಹಾಗಾಗಿ ಇವರಿಗೆ ಈಗ ಬೇಲ್ ಕೊಡಬೇಡಿ ಅಂತ ತನಿಖಾ ತಂಡ ಮನವಿ ಮಾಡ್ತಾ ಇದೆ. ಇನ್ನೊಂದಷ್ಟು ವಸ್ತುಗಳು ಏನು ಸಾಕ್ಷ್ಯ ಸಂಗ್ರಹ ಮಾಡುವಾಗ ಕಲೆಕ್ಟ್ ಮಾಡಿದ್ದಾರೆ, ಅವುಗಳನ್ನ ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಿ ಅದರ ವರದಿಯನ್ನು ಪಡಿಬೇಕು. ಈ ವೇಳೆ ಆರೋಪಿಗಳಿಗೆ ಜಾಮೀನು ಕೊಡಬೇಡಿ ಅಂತ ಮನವಿ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಗ್ಯಾಂಗ್ಗೆ ನ್ಯಾಯಾಂಗ ಬಂಧನ ವಿಸ್ತರಣೆ. ಡೆವಿಲ್ ಗ್ಯಾಂಗ್ಗೆ ಮತ್ತೆ ಸೆಪ್ಟೆಂಬರ್ ಒಂಬತ್ತರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ. ಇವತ್ತು ಕೋರ್ಟ್ ಅಲ್ಲಿ ವಿಚಾರಣೆ ಇತ್ತು. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಈ ಆದೇಶವನ್ನ ಕೊಟ್ಟಿದೆ. ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಯನ್ನ ನಡೆಸಿದೆ ಕೋರ್ಟ್. ಆ ನಂತರ ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾದ್ರೆ ಶಿಫ್ಟಿಂಗ್ ನಡೆಯುತ್ತಾ ಅನ್ನೋದು ಈ ಕ್ಷಣ ಮೂಡ್ತಾ ಇರ್ತಕ್ಕಂಥ ಪ್ರಶ್ನೆ. ಕ್ವಿಕ್ ಆಗಿ ಶಿಫ್ಟ್ ಮಾಡ್ತಾರಾ? ಇವಾಗಷ್ಟೇ ಕೋರ್ಟ್ ವಿಚಾರಣೆ ಇತ್ತು, ಅದನ್ನ ಅಟೆಂಡ್ ಮಾಡ್ಲೇಬೇಕಾಗಿತ್ತು. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಅವರೆಲ್ಲ ಕೋರ್ಟ್ ವಿಚಾರಣೆಯನ್ನ ಅಟೆಂಡ್ ಮಾಡಿದ್ರು, ಹಾಜರಾದ್ರು. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಆದೇಶವನ್ನ ಕೊಟ್ಟಿದೆ, ನ್ಯಾಯಾಂಗ ಬಂಧನವನ್ನ ವಿಸ್ತರಣೆ ಮಾಡಿ. ಹಾಗಾದ್ರೆ ಇವರುಗಳನ್ನ ಈ ರೀಶಫಲಿಂಗ್ ಏನ್ ನಡೀತಾ ಇತ್ತಲ್ಲ, ಬೇರೆ ಬೇರೆ ಜೈಲಿಗೆ ಕಳಿಸುವಂಥದ್ದು ನಡೀತಾ ಇತ್ತಲ್ಲ, ಅದು ಕ್ವಿಕ್ ಆಗಿ ಆಗತ್ತಾ? ಸೆಪ್ಟೆಂಬರ್ ಒಂಬತ್ತರವರೆಗೂ ಕೂಡ ಜುಡಿಷಿಯಲ್ ಕಸ್ಟಡಿ ಕನ್ಫರ್ಮ್. ಸೆಪ್ಟೆಂಬರ್ ಒಂಬತ್ತರವರೆಗೂ ಯಾರು ಕಮ ಕಿಮಕ ಅನ್ನಂಗಿಲ್ಲ, ಆಚೀಚೆ ಬರಂಗಿಲ್ಲ, ನ್ಯಾಯಾಂಗ ಬಂಧನದಲ್ಲಿ ಇರಲೇಬೇಕು. ಮತ್ತೆ ಕೋರ್ಟ್ ಆದೇಶ ಕೊಟ್ಟಿದೆ, ತನಿಖೆ ಮತ್ತಷ್ಟು ಮುಂದುವರಿಯತ್ತೆ. ಇವತ್ತು ಮತ್ತೆ ವಿಚಾರಣೆ ನಡೀತು, ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಯ್ತು.
ಒಂದ್ ಕಡೆ ಪೊಲೀಸರ ಡ್ರಿಲ್, ಮತ್ತೊಂದ್ ಕಡೆ ಶಿಫ್ಟಿಂಗ್ ಮೀಟಿಂಗ್, ಅವ್ರನ್ನ ಎಲ್ಲೆಲ್ಲಿ ಶಿಫ್ಟ್ ಮಾಡ್ಬೇಕು ಏನು ಎತ್ತ ಅಂತ ಶಿಫ್ಟಿಂಗ್ ಪ್ರಕ್ರಿಯೆ ಮತ್ತು ತನಿಖೆ ಎರಡೂ ಕೂಡ ಚುರುಕಾಗ್ತಾ ಇದೆ. ಈಗ ಶಿಫ್ಟ್ ಮಾಡೋಕ್ಕೂ ಮುಂಚೆ ಇಲ್ಲೇನಾದ್ರೂ ತನಿಖಾಧಿಕಾರಿಗಳು ಬಂದು ಏನಾದ್ರೂ ತನಿಖೆ ಮಾಡುವಂಥದ್ದಿದ್ರೆ ಅಥವಾ ಏನಾದ್ರೂ ಹೇಳಿಕೆ ಪಡ್ಕೊಳ್ಳೋ ಅಂಥದ್ದಿದ್ರೆ ಅದನ್ನು ಕೂಡ ಕ್ವಿಕ್ ಆಗಿ ಮಾಡ್ಕೊಬೇಕಾಗುತ್ತೆ. ಒಬ್ಬೊಬ್ಬರೇ ವಿ ಕೈದಿಗಳ ಆ ವಿಚಾರಣೆಯನ್ನ ಮುಂದುವರಿಸಿ ಅಧಿಕಾರಿಗಳು ಮೀಟಿಂಗ್ ಕೂಡ ನಡೆಸ್ತಾ ಇದ್ದಾರೆ. ಆರೋಪಿಗಳ ಸ್ಥಳಾಂತರ ಸಂಬಂಧ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೀತಾ ಇದೆ ಮೀಟಿಂಗ್. ಸೊ ಇವತ್ತು ಹಾಗಾದ್ರೆ ಡಿ ಗ್ಯಾಂಗ್ ಕಂಪ್ಲೀಟ್ ದಿಕ್ಕಾಪಾಲ ಆಗತ್ತಾ? ಬೇರೆ ಬೇರೆ ಜೈಲಿಗೆ ಯಾರ್ಯಾರನ್ನ ಅಸೈನ್ ಮಾಡಿದಾರೋ ಬೇರೆ ಬೇರೆ ಜೈಲುಗಳಿಗೆ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಲ್ಲ. ಇವಾಗ ಇಷ್ಟು ತನಕ ಕೋರ್ಟ್ ವಿಚಾರಣೆ ಇತ್ತು, ಹಾಗಾಗಿ ಶಿಫ್ಟಿಂಗ್ ಸಾಧ್ಯ ಆಗ್ಲಿಲ್ಲ. ಈಗ ಕೋರ್ಟ್ ನ್ಯಾಯಾಂಗ ಬಂಧನವನ್ನ ಎಕ್ಸ್ಟೆಂಡ್ ಮಾಡಿ ವಿಸ್ತರಿಸಿ ಆದೇಶವನ್ನ ಕೊಟ್ಟಿದೆ. ಸೊ ಈಗ ಹಾಗಾದ್ರೆ ಶಿಫ್ಟಿಂಗ್ ನಡೆಯತ್ತಾ? ದರ್ಶನ್ ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರಾ? Big question. ಇನ್ನು ಬೇರೆ ಬೇರೆಯವರು ಹಾಗೇನೆ ಪ್ರದೋಷನ್ನ ಕಲಬುರಗಿ ಜೈಲಿಗೆ ಹಾಕ್ತಾರೆ ಅಂತ ಹೇಳಲಾಗಿದೆ. ಎ ಎಲೆವೆನ್ ನಾಗರಾಜನ ಕೂಡ ಕಲಬುರಗಿ ಅಂತ ಹೇಳಲಾಗಿದೆ. ಬೇರೆ ಬೇರೆ ಜೈಲುಗಳಿಗೆ, ಶಿವಮೊಗ್ಗ ಜೈಲಿಗೆ ಎ ಟ್ವೆಲ್ವ್ ಲಕ್ಷ್ಮಣ ಅವ್ರನ್ನ ಕಳಿಸ್ತಾರೆ ಅಂತ ಹೇಳಲಾಗಿದೆ. ಅಪ್ಡೇಟ್ ಪಡ್ಕೊಳ್ಳೋಣ, ಪ್ರತಿನಿಧಿ ನವೀನ್ ಕನೆಕ್ಟ್ ಆಗಿದ್ದಾರೆ ಪರಪ್ಪನ ಅಗ್ರಹಾರದಿಂದ. ರೈಟ್ ನವೀನ್, ಈಗ ಬಿಗ್ ಕ್ವೆಶನ್ ಪ್ರಶ್ನೆ ಇರ್ತಕ್ಕಂಥದ್ದು, ಶಿಫ್ಟಿಂಗ್ ನಡೆಯುತ್ತಾ? ಜುಡಿಷಿಯಲ್ ಕಸ್ಟಡಿ ಎಕ್ಸ್ಟೆಂಡ್ ಆಗಿದೆ, ಆದೇಶ ಕೊಟ್ಟಿದೆ ಕೋರ್ಟ್. ಈಗ ಇವ್ರನ್ನೆಲ್ಲ ರೀಶಫ್ಲಿಂಗ್ ಮಾಡ್ಬೇಕು. ಸೊ ಆ ಶಿಫ್ಟಿಂಗ್ ಶುರುವಾಗುತ್ತಾ ಅಥವಾ ಅಲ್ಲೂ ಮತ್ತಿನ್ನೇನಾದ್ರೂ ಕಳ್ಳಾಟ ನಡೆಯುತ್ತಾ, ಪ್ರಭಾವ ಬೀರುವಂಥದ್ದು ನಡೆಯುತ್ತಾ, ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ, ತಾವು ಕೇಳಿದ ಹಾಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಿನ್ನೆ ಏನು ಇವರನ್ನ ಈ ಒಂದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕಂತೇಳಿ ಏನು ಒಂದು ಆದೇಶ ಆಗಿತ್ತು. ಅಂದ್ರೆ ಕೋರ್ಟಿನಿಂದ ಕಳಿಸುವ ಒಂದಷ್ಟು ಒಂದು ಪ್ರಕ್ರಿಯೆಗಳಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಜೈಲಿನಲ್ಲಿ ಫೋಟೋ ಮತ್ತು ವಿಡಿಯೋಗಳನ್ನ ವೈರಲ್ ಆದ ಪ್ರಕರಣದಲ್ಲಿ ತನಿಖಾ ತಂಡದವರು ಏನು ಒಂದಷ್ಟು ಜ ತನಿಖೆಯನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎವಿಡೆನ್ಸ್ಗಳನ್ನ ಕಲೆ ಹಾಕೋದು, ಜೊತೆಗೆ ಜೈಲಿನ ಒಂದಷ್ಟು ಪ್ರಕ್ರಿಯೆಗಳನ್ನ ಮಾಡೋದಕ್ಕೆ ಸಾಕಷ್ಟು ಒಂದಷ್ಟು ನಿನ್ನೆ ಜೈಲಿನಿಂದ ಜೈಲಿನಲ್ಲಿ ಇರುವಂತ ಈ ಒಂದು ಕೊಲೆ ಪ್ರಕರಣದ ಆರೋಪಿಗಳೇನಿದ್ದಾರೆ ಅವ್ರನ್ನ ಹಾಗೂ ಈ ಒಂದು ದರ್ಶನ್ ಫೋಟೋ ವೈರಲ್ ಆಗಿತ್ತಲ್ಲ, ಆ ಫೋಟೋದಲ್ಲಿರುವಂತ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ಆತನ ಜೊತೆಗಿರುವಂತ ಒಂದಷ್ಟು ಆ ಪ್ರಕರಣದ ಆರೋಪಿಗಳನ್ನ ತನಿಖೆ ಮಾಡೋದಕ್ಕೆ ಮುಂದಾಗಿದ್ರು. ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಫ್ ಎಸ್ ಎಲ್ ವರದಿಗೆ ಸಂಬಂಧಪಟ್ಟಂತೆ ಏನೋ ಒಂದಷ್ಟು ಈಗ ಎಲ್ಲೋ ಈ ಒಂದು ಪ್ರಕರಣದಲ್ಲಿ ಇವತ್ತು ಕೋರ್ಟ್ ಅಲ್ಲಿ ಒಂದಷ್ಟು ಪ್ರಕ್ರಿಯೆಗಳೆಲ್ಲ ಏನ್ ನಡೆದಿದೆಯಲ್ಲ, ಇದಾದ ಬಳಿಕ ಈಗ.
ರೈಟ್, thank you Naveen ಡೀಟೇಲ್ಸ್ಗಾಗಿ. Okay, ಇನ್ನು ಇವ್ರನ್ನೆಲ್ಲ ಶಿಫ್ಟ್ ಮಾಡ್ಬೇಕಲ್ಲ, ಮಾಡೋ ಸಂದರ್ಭದಲ್ಲಿ ಬೇರೆ ಬೇರೆ ಜಿಲ್ಲೆಗಳನ್ನ ಕ್ರಾಸ್ ಮಾಡಿ ಹೋಗ್ಬೇಕಾಗತ್ತೆ. ಅಲ್ಲಿ ಎಲ್ಲ ಜಿಲ್ಲಾ ಎಸ್ ಪಿಗಳ ಜೊತೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಎಡಿಜಿಪಿ ಸಭೆ ನಡೆಸಿದ್ದಾರೆ.
ದರ್ಶನನ ಕರೆದೊಯ್ಯುವಂತ ಮಾರ್ಗದಲ್ಲಿ ಕೂಡ ಭದ್ರತೆಗೆ ಪ್ಲಾನಿಂಗ್ ಮಾಡಲಾಗಿದೆ. ದಾಸ ಬರುವಾಗ ಫ್ಯಾನ್ಸ್ ಅತಿರೇಕವಾಗಿ ವರ್ತಿಸಬಹುದು. ನಾವು ನೋಡಿದ್ವಿ ಈ ಹಿಂದೆ ಒಂದ್ಸಾರಿ ದರ್ಶನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ಹೆಂಗೆಲ್ಲ ಬಿಹೇವ್ ಮಾಡಿದ್ರು, ಹೆಂಗೆಲ್ಲ ನಡ್ಕೊಂಡಿದ್ರು, ಅತಿರೇಕವಾದ ನಡವಳಿಕೆಯನ್ನ ತೋರಿಸಿದ್ರು ಅಭಿಮಾನಿಗಳು ಅಂತ. ಈಗಲೂ ಕೂಡ ಪೊಲೀಸರು ಮುನ್ನೆಚ್ಚರಿಕೆಯನ್ನ ಕೈಗೊಳ್ತಾ ಇದ್ದಾರೆ. ಮಾರ್ಗ ಮಧ್ಯೆ ವಾಹನಕ್ಕೆ ಅಡ್ಡಿ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಮಾರ್ಗ ಮಧ್ಯೆ ಯಾವುದೇ ಸಮಸ್ಯೆ ಆಗಬಾರ್ದು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗ, ವಿಜಯನಗರ ಆ ರೂಟ್ ಏನಿದೆ ಅಲ್ಲ, ಬಳ್ಳಾರಿ ಜೈಲಿಗೆ ಕರ್ಕೊಂಡೋಗುವಂತ ರೂಟ್, ಅಲ್ಲಿ ಬೇಕಾದ ಭದ್ರತಾ ವ್ಯವಸ್ಥೆಗಳನ್ನ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ಬಳ್ಳಾರಿ ಎಸ್ ಪಿಗಳ ಜೊತೆ ಸಭೆ ನಡೆಸಲಾಗ್ತಾ ಇದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಿತೇಂದ್ರ ಸಭೆ ನಡೆಸಿದ್ದಾರೆ.